ನಾನು ಒಂದು ಹಳೆ ಬಾವಿನ ತೋರಿಸ್ಬೇಕು ಅನ್ಕೊಂಡು ನಿಮಗೆ ಹೋಗ್ತಾ ಇದ್ದೀನಿ. ಸುಮಾರು ಆಳೆ ಐತೆ ಅನ್ಸುತ್ತೆ ಪ್ರದಿ. ಓ, ಸುಮಾರು ಆಳೆ ಏನು ಅರ್ಧನೇ ಐತೆ ಗೈಸ್. ನೀರು ಸುಮಾರು ಅರ್ಧನೇ ಬಂದು ತುಂಬ್ಕೊಂಡೈತೆ ನೋಡಿ.
ಜೋಪಾನ ಪ್ರದೀಪ್, ಚಿರತೆ ಬಂದಿತ್ತು.
ಮತ್ತೆ ನೋಡ್ರಿ, ಅಪ್ಪು ಹೇಳ್ದ ನೋಡ್ರಿ, ಆ ಚಿರತೆ ಪಾಸ್ ಆಯ್ತು ಅಂತ. ಆ ಪ್ಲೇಸ್ಗೆ ಬಂದಿದ್ದೀವಿ ನೋಡ್ರಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ ಜಾಗದಲ್ಲಿ ಚಿರತೆ ಪಾಸ್ ಆಗಿದ್ದಂತೆ. ಅದಕ್ಕೇನೆ ನಾವು ಈ ಜಾಗಕ್ಕೆ ಬಂದ್ವಿ ಇವಾಗ ಗುರು. ಹಂಗೇನೆ ನಮಗೆ ಮತ್ತೊಂದು ಭಯ ಏನಪ್ಪಾ ಅಂತಂದ್ರೆ, ಆ ಬಾವಿ ಹತ್ರ ಇದ್ದಾಗಲೂ ನಮ್ಗೆ ಭಯ ಆಗ್ಲಿಲ್ಲ, ಆನೆಗಳು ತಿರುಗಾಡ್ಬೇಕಾದ್ರೂ ಕೂಡ ನಮ್ಗೆ ಭಯ ಆಗ್ಲಿಲ್ಲ. ಆದರೆ ಈ ಚಿರತೆ ಇರೋ ಜಾಗದಲ್ಲಿ ತುಂಬಾನೇ ಭಯ ಆಗು. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೆ ಈ ಕನ್ನಡಿಗ ಮಾಡುವ ನಮಸ್ಕಾರಗಳು ಅಂತ ಹೇಳ್ತಾ, ಇವತ್ತಿನ ನಾನು ಕಂಟಿನ್ಯೂಸ್ ಆಗಿ 7 ದಿನ daily vlog ಮಾಡ್ತೀನಿ. ಅದನ್ನು ಕೂಡ ಎಲ್ಲಪ್ಪ ಅಂತಂದರೆ ನಮ್ಮ ರೈತರು ಹೊಲಗಳಲ್ಲಿ. ಇವತ್ತು ನಾನು ಮೊದಲನೇ ಲೋಗ್ನಲ್ಲೇ ನಾನು ಒಂದು ಹಳೆ ಬಾವಿನ ತೋರಿಸ್ಬೇಕು ಅನ್ಕೊಂಡು ನಿಮಗೆ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂದೆ ಹೇಳಬೇಕು ಅಂತಂದ್ರೆ, ಲಾಸ್ಟ್ ಟೈಮ್ ನಾವು ಸುಂಡೆಗಂಜಿ ವೀಡಿಯೋ ಮಾಡಿದ್ವಿ ನೋಡಿ, ನಿಮಗೆ ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಅಪ್ಪುನ ತೋರಿಸಿದ್ದೆ. ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಇವತ್ತು ನನ್ನ ಜೊತೆ ಅವನೂ ಕೂಡ ಬರ್ತಾ ಇದ್ದ. ಅವನಿಗೆ ಹುಷಾರಿಲ್ಲ ಅಂತ ಹೇಳ್ದ. ಮತ್ತೆ ಲಾಸ್ಟ್ ಟೈಮ್ ಅಪ್ಪು ಒಂದು ಚಿರತೆನ ನೋಡಿದ್ನಂತೆ. ನಾನು ಇವಾಗ ಏನು ನಿಂತಿದ್ದೀನಿ ಇದೇ ಜಾಗದಲ್ಲಿ. ಇವಾಗ ಅಪ್ಪುನ ಒಂದ್ಸಲ ಹೋಗಿ ನೋಡಿಕೊಂಡು ಆ ಚಿರತೆ ಎಲ್ಲಿ ಪಾಸ್ ಆಯಿತು ಆ ಜಾಗನ ಒಂದ್ಸಲ ಅವನ ಹತ್ರ ಕೇಳ್ಕೊಂಡು ಮತ್ತೆ ಹಳೆ ಬಾವಿ ಹತ್ರ ಹೋಗಿ ಒಂದ್ಸಲ ಲೋಗನ ಸ್ಟಾರ್ಟ್ ಮಾಡೋಣ ಬರ್ರಿ. ಮತ್ತೆ ಈ ವಿಡಿಯೋ ನೋಡೋಕೆ ಮುಂದೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಮನ್ಗಿದೆ ಅಂದಾಗದ
ಬಂದಲ್ಲಿ.
ಯಾಕೆ ಹುಷಾರಿಲ್ವಾ?
ಅದೇ ಹೇಳ್ದದ್ದು ಅಂಗಡಿ ತಲ.
ನಮ್ಮ ಹುಡ್ಗನ್ ಈ ಥರ ಅಂತಲೂ ನೋಡೋಕೆ ಒಂಥರ ಫುಲ್ ಬೇಜಾರು. ಈ ಥರ ಆಗ್ಬಾರ್ದಾಗಿತ್ತು. ಅಯ್ಯೋ, ಇವತ್ತು ಮಾತ್ರ ಸಖತ್ ಬೇಜಾರಾಗ್ತಾ ಇದೆ.
ಊಟ ಮಾಡ್ದೆ ಪ್ರದಿ?
ನನಗೂ ಕೆಮ್ಮು ಬಂದ್ಬಿಡ್ತು.
ಹ್ಮ್.
ಊಟ ಮಾಡ್ದೆ ನೀನು ನೋಡ್ಕೋ ಅಂತ ಬಂದು.
ಹ್ಮ್. ಊಟ.
ಊಟ ಇವಾಗ ಆಯಿತು. ನನಗೆ ಇವತ್ತು ಏನಪ್ಪ ಬೇಜಾರು ಅಂತಂದ್ರೆ, ನಿಜವಾಗ್ಲೂ ಕೂಡ ನಮ್ಮ ಹುಡುಗನಿಗೆ ಹುಷಾರಿಲ್ಲ, ಇಲ್ದಿದ್ರೆ ನನ್ನ ಜೊತೆ ಬಂದಿರೋನು. ಲಾಸ್ಟ್ ಟೈಮು ನಾವು ಸುಂಡೆಗಂಜಿ ಮಾಡುವಾಗ ವೀಡಿಯೋದಲ್ಲೆಲ್ಲ ನಮ್ಮ ಹುಡುಗನೇ ಸಪೋರ್ಟ್ ಮಾಡಿದ್ ನೋಡಿ, ಇನ್ನೂ ಹೆಂಗೆ ಕೆಮ್ತಾವನೆ. ಸರಿ ಅಪ್ಪ, ಹೋಗಿದ್ದು ಬರ್ತೀನಿ. ಸರಿ ಆಯಿತು, ನೀನು ರೆಸ್ಟ್ ಮಾಡು. ಇವಾಗ ಹೋಗಿ ಒಂದು ರೌಂಡು ಹೋಗಿದ್ದು ಬರ್ತೀವಿ ಆ ಬಾವಿ ಹತ್ರ.
ಜೋಪಾನ ಪ್ರದೀಪ್, ಚಿರತೆ ಬಂದಿತ್ತು.
ಕರೆಕ್ಟ್ ಕರೆಕ್ಟು, ಅದನ್ನೇ ಕೇಳೋಣ ಅನ್ಕೊಂಡಿದ್ದೆ.
ಹ್ಮ್.
ಅದೇನು ಲಾಸ್ಟ್ ಟೈಮ್ ಒಂದು ಚಿರತೆ ಬಂದಿದ್ದಂತಲ್ಲ?
ಚಿರತೆ ಬಂದಿತ್ತು.
ಹಾಂ
ನಮ್ಮ ಎಲ್ಲ ಸರಿಯಾಗಿ ನೋಡ್ನಿಲ್ಲ.
ಹಾಂ ಹಾಂ
ಇಲ್ಲಿ ಬಂದ್ಮ, ಇಲ್ಲಿ ಬರಕ್ಕೂ ಯಾರೋ ಅಲ್ಲೊಂದು ಅಕ್ಕ ಹೋಯ್ತಿರು, ಅವರು ನೋಡ್ಬಿಟ್ಟು ಹೇಳಿದ್ದು.
ಹಾಂ
ಆಮೇಲೆ ಹೋಗಕು ಅಲ್ಲಿ ಜೋಳ ಹಾಕಿತ್ತಲ್ಲ, ಸರಿಯಾಗಿ ಕಾಣ್ಲಿಲ್ಲ, ನುಗ್ಬಿಡ್ತು ಜೋಳದೊಳಕ್ಕೆ.
ಹಾಂ, ಒಟ್ಲಿ ಕನ್ಫರ್ಮ್ ಚಿರತೆನಾ ಅದು?
ಹಾ, ಕನ್ಫರ್ಮ್ ಚಿರತೆ.
ಹಾಂ,
ಹುಷಾರಾಗಿ ಹೋಗು.
ಸರಿ ಸರಿ ಅಪ್ಪು. ಯಾಕಪ್ಪ ಹಳೆ ಬಾವಿ ಹತ್ರ ಹೋಗ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಹಿರೀಕರೆಲ್ಲ ಏನಪ್ಪ ಹೇಳ್ತಾರೆ ಅಂತಂದ್ರೆ, ಆ ಬಾವಿ ಹತ್ರ ಹೋಗ್ಬೇಡಿ, ಅದನ್ನು ಕೂಡ ರಾತ್ರಿ ಹೊತ್ತು ಬಾವಿ ಹತ್ರ ಹೋಗ್ಬೇಡಿ, ಅಲ್ಲಿ ನೆಗೆಟಿವ್ ಎನರ್ಜಿಗಳಿರುತ್ತೆ, ದೆವ್ವ ಭೂತಗಳಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೇ ನಾವು ಇವತ್ತು ನಿಜಕ್ಕೂ ಕೂಡ ಆ ಬಾವಿಗಳ ಹತ್ರ ನೆಗೆಟಿವ್ ಎನರ್ಜಿ ಇರುತ್ತಾ, ಅಲ್ಲಿ ದೆವ್ವ ಭೂತಗಳಿರುತ್ತಾ ಅಂತ ನೋಡೋದಿಕ್ಕೆ ನಮ್ಮ ಮೊದಲನೇ ಲೋಗದಲ್ಲಿ ನಿಮಗೆ ತೋರಿಸೋದಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಇವಾಗ ಹೊರಡೋಣ ಬರ್ರಿ, ಹಳೆ ಬಾವಿ ಹತ್ರ ನೋಡೋಣ, ಅಲ್ಲಿ ಯಾವುದಾದ್ರೂ ದೆವ್ವ ಭೂತಗಳು ನೆಗೆಟಿವ್ ಎನರ್ಜಿಗಳನ್ನು ಇರುತ್ತಾ ಅಂತ ಹೊರಡೋಣ ಬರ್ರಿ.
ಆಲ್ಮೋಸ್ಟ್ ಅಲ್ಲೂ ಹಳೆ ಬಾವಿ ಹತ್ರ ಬಂದೇ ಬಿಟ್ಟೆ. ನಾ ಹೇಳಿದ ಹಳೆ ಬಾವಿ ನೋಡ್ರಿ ಇಲ್ಲ ಐತೆ. ಸೊ ನಾ ಹೇಳಿದ ಹಳೆ ಬಾವಿ ನೋಡ್ರಿ ಇದೇನೆ ನೋಡ್ರಿ. ನೋಡ್ರಿ ಗುರು, ಸುಮಾರು ತುಂಬ ವರ್ಷದಿಂದಿರೋ ಹಳೆ ಬಾವಿ ಇದು. ನಮ್ಮ ಹಿರಿಯರೆಲ್ಲ ಏನಪ್ಪ ಹೇಳ್ತಾರೆ ಅಂತಂದರೆ, ಅದರಲ್ಲೂ ಕೂಡ ರಾತ್ರಿ ಹೊತ್ತು ಈ ರೀತಿ ಹಳೆ ಬಾವಿ ಹತ್ರ ಹೋಗ್ಬಿಡಿ ಅಂತಾರೆ. ನಾವಿವತ್ತು ಮೊದಲನೇ ಲೋಗ್ನಲ್ಲೇ ನಿಮಗೆ ನಾವು ಹಳೆ ಬಾವಿ ಹತ್ರ ಬಂದಿದ್ದೀವಿ ನೋಡ್ರಿ. ಸುಮಾರು ಆಳೆ ಐತೆ ಅನ್ಸುತ್ತೆ ಪ್ರದಿ.
ಹಾಂ.
ಓ, ಸುಮಾರು ಆಳೆ ಏನು ಅರ್ಧನೇ ಐತೆ ಗೈಸ್. ನೀರು ಸುಮಾರು ಅರ್ಧನೇ ಬಂದು ತುಂಬ್ಕೊಂಡೈತೆ ನೋಡ್ರಿ. ಎಲ್ಲ ಇಳಿಯೋದಕ್ಕೆ ಜಾಗ ಇದೆಯಾ ಅಂತ ನೋಡೋಣ ಬರ್ರಿ. ಮೊದಲು ಹುಷಾರಾಗಿ ಬಾ, ಜಾರತ್ ಯಾವ ಟೈಮಲ್ಲಿ ಕಸ್ತು ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ ಬಾವಿ ಇದು.
ಹೌದು ಅಣ್ಣ.
ಇದು ಮೇಲ್ಗಡೆ ಕಟ್ಟಿರೋದು ಎಲ್ಲ ಕಸ್ತು ಫುಲ್ ಎಲ್ಲ ಬಿದ್ದೋಗೈತೆ ನೋಡ್ರಿ. ಈ ಕಡೆ ಸೈಡ್ ಏನು ಇಲ್ವೇ ಇಲ್ಲ, ಯಾವುದೇ ರೀತಿ ದಾರಿ ಕಾಣಿಸ್ತಾ ಇಲ್ಲ ನಮಗೆ. ಸೊ ಈ ಬಾವಿ ಕೆಳಗಡೆ ಈ ಟೈಮಲ್ಲಿ ಇಳಿಯೋದಂತೂ ತುಂಬಾ ಕಷ್ಟ. ನಾವು ಕೂಡ ಸ್ವಲ್ಪ ಹೊತ್ತು ಇದೇ ಬಾವಿ ಹತ್ರ ಕೂತ್ಕೋತೀವಿ, ನೋಡೋಣ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಬಾವಿ ಹತ್ರ ಇದೆಯಾ ಅಂತ. ಪ್ರದಿ, ಭಯ ಆಗ್ತಿದೆಯಾ?
ಅಣ್ಣ. ಇಲ್ಲಣ್ಣ.
ಓಕೆ, ಇವಾಗ ಒಂದು ಸ್ವಲ್ಪ ಹೊತ್ತು ಇದೇ ಜಾಗದಲ್ಲಿ ಕೂತ್ಕೊಂಡು ನೋಡ್ತೀವಿ ಯಾವುದಾದ್ರು ನೆಗೆಟಿವ್ ಎನರ್ಜಿ ನಮಗೆ ಕಾಣಿಸುತ್ತಾ ಇಲ್ಲ ಕೇಳಿಸುತ್ತಾ ಅಂತ. ಸೊ ಫುಲ್ ನೋಡ್ರಿ ಗುರು. ನೋಡ್ರಿ, ಅಂತೂ ನಾವು ಇವಾಗ ಹಳೆ ಬಾವಿ ಪಕ್ಕದಲ್ಲಿ ಕೂತಿದ್ದೀವಿ. ಏನಪ್ಪ ಭಯ ಅಂತಂದರೆ, ಅದನ್ನು ಕೂಡ ಮಾರ್ನಿಂಗ್ ಟೈಮ್ ಆದ್ರೆ ಅಷ್ಟೇನು ಭಯ ಆಗಲ್ಲ, ಈವ್ನಿಂಗ್ ಟೈಮು ಈ ರೀತಿ ಬಾವಿ ಹತ್ರ ಕೂತ್ಕೊಳ್ಳೋದೇ ಒಂದು ರೀತಿ ಭಯ. ಎದುರುಗಡೆ ನೋಡ್ರಿ ಬಾವಿ ಐತೆ, ಬಾವಿಯಿಂದ ಪಕ್ಕ ನಾವು ಕೂತಿದ್ದೀವಿ ನೋಡ್ರಿ. ಯಾವ ಥರ ಐತೆ ಬಾವಿ, ತುಂಬಾ ಹಳೆ ಬಾವಿ ಗುರು. ಮತ್ತು ಈ ಬಾವಿ ಕೆಳಗಡೆ ಇಳಿಯೋಣ ಅಂದ್ಕೊಂಡ್ರೆ ಯಾವುದೇ ರೀತಿ ಗ್ರಿಪ್ ಇಲ್ಲ ನೋಡ್ರಿ. ಸುತ್ತ ನೋಡ್ಬೋದು ನೀವು. ನಿಮಗೆ ಕೆಳಗಡೆ ಇಳಿಗೆ ಒಂದ್ಸಲ ತೋರಿಸ್ತಾ ಇದ್ವು ಬಾವಿ ಕೆಳಗಡೆ ಯಾವ ಥರ ಕಾಣುತ್ತೆ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಇವಾಗ ನಾವು ಕೂತಿರೋ ಜಾಗನೂ ಕೂಡ ಯಾವ ಟೈಮಲ್ಲಿ ಕುಸ್ತು ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಹಳೆ ಬಾವಿ ಇದು. ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಾವು ಮಾಡ್ಕೊಳ್ಳೋ ಅತ್ತೆ ಏನಪ್ಪ ಅಂತಂದರೆ, ಯಾವ್ದಾದ್ರು ಒಂದು ವಸ್ತುನ ಮಿಸ್ ಮಾಡ್ಬಿಟ್ಟು ಬರ್ತೀವಿ. ಇವತ್ತು ನಾವು ಟಾರ್ಚ್ ಕೂಡ ತಗೊಬಂದಿಲ್ಲ. ನಾವು ಕೂಡ ಸುಮಾರು ಅರ್ಧ ಗಂಟೆಯಿಂದ ಕೂತಿದ್ದೀವಿ ಬಾವಿ ಪಕ್ಕದಲ್ಲೇ. ಇಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿಗಳಿರುತ್ತೆ ಅಂತ ಹೇಳ್ತಾರೆ, ಆದರೆ ನಮ್ಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಗೊತ್ತಾಗಲಿಲ್ಲ. ನಿಂಗೇನಾದ್ರು ಗೊತ್ತಾಯ್ತಾ?
ಇಲ್ಲ.
ರೀತಿ ನಮಗೆ ನೆಗೆಟಿವ್ ಎನರ್ಜಿ ಕಾಣಿಸ್ಲಿಲ್ಲ ಮತ್ತು ಕೇಳಿಸ್ಲೂ ಇಲ್ಲ. ಇವಾಗ ಅಪ್ಪು ಹೇಳೋದು ನೋಡಿ, ಸ್ಟಾರ್ಟಿಂಗ್ ಬಂದಾಗ್ಲೇ ಇಲ್ಲೊಂದು ಚಿರತೆ ಪಾಸ್ ಆಯಿತು ಅಂತ. ಇವಾಗ ಆ ಜಾಗಕ್ಕೆ ಒಂದ್ಸಲ ಹೋಗಿದ್ದು ಬರೋಣ ಬರ್ರಿ. ಪ್ರದಿ, ಹೋಗೋಣವಾ?
ಅಣ್ಣ. ಹಾಂ ಅಣ್ಣ, ಬನ್ನಿ.
ಏನಾದರೂ ಭಯನಾ?
ಇಲ್ಲ, ಏನೂ ಭಯ ಇಲ್ಲ, ಬನ್ನಿ.
ಓಕೆ, ಹೋಗಿದ್ದು ಬರೋಣ ಬಾ. ಇವಾಗ ಹೋಗ್ತಾ ಇದ್ದೀವಿ ನೋಡ್ರಿ. ಆ ಚಿರತೆ ಪಾಸ್ ಆಗ್ತು ಅಂತ ಹೇಳಿದ್ನಲ್ಲ ನೋಡ್ರಿ ಅಪ್ಪು, ಆ ಜಾಗಕ್ಕೆ ಇಲ್ಲೇನೆ ಮುಂದ್ಗಡೆ ಅಂತೆ. ಇವಾಗ ಒಂದ್ಸಲ ಹೋಗಿದ್ದು ಬರೋಣ ಬರ್ರಿ.
ಮತ್ತೆ ನೋಡ್ರಿ, ಅಪ್ಪು ಹೇಳ್ದ ನೋಡ್ರಿ ಆ ಚಿರತೆ ಪಾಸ್ ಆಯ್ತು ಅಂತ. ಆ ಪ್ಲೇಸ್ಗೆ ಬಂದಿದ್ದೀವಿ ನೋಡ್ರಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ ಜಾಗದಲ್ಲಿ ಚಿರತೆ ಪಾಸ್ ಆಗಿದ್ದಂತೆ. ಅದಕ್ಕೇನೆ ನಾವು ಈ ಜಾಗಕ್ಕೆ ಬಂದ್ವು ಇವಾಗ ಗುರು. ಹಂಗೇನೆ ನಮಗೆ ಮತ್ತೊಂದು ಭಯ ಏನಪ್ಪ ಅಂತಂದ್ರೆ, ಆ ಬಾವಿ ಹತ್ರ ಇದ್ದಾಗಲೂ ನಮ್ಗೆ ಭಯ ಆಗಲಿಲ್ಲ, ಆನೆಗಳು ತಿರುಗಾಡ್ಬೇಕಾದ್ರೂ ಕೂಡ ನಮ್ಗೆ ಭಯ ಆಗಲಿಲ್ಲ. ಆದರೆ ಈ ಚಿರತೆ ಇರೋ ಜಾಗದಲ್ಲಿ ತುಂಬಾನೇ ಭಯ ಆಗೋಗುತ್ತೆ. ಏನಕ್ಕಪ್ಪ ಅಂತಂದ್ರೆ, ಚಿರತೆ ಭೂಮಿ ಕೆಳಗಡೆ ಆದರೂ ಇರ್ಬೋದಿಲ್ಲ, ಮರದ ಮೇಲ್ಗಡೆ ಆದರೂ ಇರ್ಬೋದು. ಅದು ಯಾವ ಟೈಮಲ್ಲಿ ನಮ್ಮನ್ನು ಅಟ್ಯಾಕ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೊಂದು ಭಯ ಅಂತ ಹೇಳ್ಬೋದು. ಅಪ್ಪು ಹೇಳ್ದ ನೋಡ್ರಿ ಮಾರ್ನಿಂಗು ಚಿರತೆ ಪಾಸ್ ಆಯಿತು ಅಂತ. ಅದಕ್ಕೇನೆ ನಾವು ಈ ಜಾಗಕ್ಕೆ ಬಂದು ಇವತ್ತು ಏನಾದರೂ ಚಿರತೆ ಗಿರತೆ ಬಂದಿದೆಯಾ ಅಂತ. ಆದರೆ ಚಿರತೆ ಒಂದು ಟೈಮು ಈ ಜಾಗದಲ್ಲಿ ಇತ್ತು ಅಂತಂದರೆ ಮತ್ತೊಂದು ಟೈಮು ಅದೇ ಜಾಗದಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಬೇರೆ ಕಡೆನೋ ಹೋಗ್ಬಿಟ್ಟಿರ್ಬೋದು. ನಾವು ಕೂಡ ತುಂಬ ಹೊತ್ತಿಂದ ಇದೇ ಜಾಗದಲ್ಲಿ ನೋಡಿದ್ವು ಚಿರತೆ ಏನಾದರೂ ಇದೆಯಾ ಅಂತ. ಆದರೆ ನಮ್ಗೆ ಯಾವುದೇ ರೀತಿ ಚಿರತೆ ಕಾಣಿಸ್ಲಿಲ್ಲ ಗುರು. ನಾವು ಕೂಡ ತುಂಬ ಹೊತ್ತಿಂದ ತಿರುಗಾಡಿದ್ವು, ನಮ್ಗೆ ಯಾವುದೇ ರೀತಿ ಕಾಡು ಪ್ರಾಣಿಗಳು ಕೂಡ ಕಾಣಿಸ್ಲಿಲ್ಲ, ಯಾವುದೇ ರೀತಿ ನೆಗೆಟಿವ್ ಎನರ್ಜಿನೂ ಕೂಡ ನಮಗೆ ಕೇಳಿಸ್ಲಿಲ್ಲ, ನಾವು ನೋಡಲಿಲ್ಲ. ಇವಾಗ ರೂಮ್ಗೆ ಹೊರಡೋಣ ಬರ್ರಿ. ಗುರು ಅಂತೂ ರೂಮ್ ಹತ್ರ ಬಂದೇ ಬಿಟ್ವು ನೋಡ್ರಿ. ಅಪ್ಪು ಒಳಗಡೆ ಮಲಗಿದಾನೆ. ಇವಾಗ ಮೊದಲು ಅಪ್ಪುನ ಹೋಗಿ ನೋಡಬೇಕು. ಯಾಕಪ್ಪ ಅಂತಂದ್ರೆ ನಮ್ಗೆ ಹುಷಾರಿಲ್ಲ. ಓ ಅಪ್ಪು ಪುನಃ ಕೆಮ್ಮು.
ಏ ಏನಪ್ಪ, ಹೋಗಿದ್ ಬಂದ್ರ?
ಅಪ್ಪು ಹೋಗಿದ್ವಲ್ಲ, ಎಲ್ಲ ಸುತ್ತಾಡ್ಕೊಬಂದ್ವು, ಹೋಗಿದ್ ಬಂದ್ವು. ಆದರೆ ಯಾವುದೇ ರೀತಿ ನಮಗೆ ಚಿರತೆ ಗಿರ್ತೆ ಏನೂ ಕಾಣಿಸ್ಲಿಲ್ಲ.
ಹಾ, ಏನಿಲ್ಲ ಪ್ರದಿ, ಅವತ್ತು ಹಂಗೆ ಆಯ್ತು.
ಹಾಂ ಹಾಂ
ಆ ರೀತಿ ಪಾಸ್ ಆಯ್ತು ಒಟ್ನಲ್ಲಿ ಅದು ಚಿರ್ತೇನೆ.
ಹಾಂ
ಅದಕ್ಕೋಸ್ಕರ ಹೇಳಿದ್ದೆ, ಯಾಕಂದ್ರೆ ಆನೆಗೀನೆ ಆದ್ರೂ ಕಣ್ಕೊಂಡ್ರೆ ತಪ್ಸ್ಕೊಬೋದು, ಚಿರತೆಲಿ ಹೆಂಗ್ ತಪ್ಸ್ಕೊಳಕ್ಕಾಗತ್ತೆ ಹೇಳು.
ಕರೆಕ್ಟು. ಯಾನೆಗಿನೇ ಬಂದ್ಬಿಟ್ಟು ಆರಾಮ್ಸೆ ಓಡ್ಬಿಡ್ಬೋದು.
ಹಾ, ಅದೇ.
ಅದ್ರ ಚಿರತೆ ಮರ ಏರಿದ್ರು ಕೂಡ ಏರ್ಕೊಬಿಡುತ್ತೆ, ಓಡಿದ್ರು ಕೂಡ ಹಿಂದ್ಗಡೆ ಅತಿ ಸ್ಪೀಡಾಗಿ ಓಡ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್.
ನೀನು ಡೈಲಿ ಇಲ್ಲೇ ಇರ್ತಿಲ್ಲ, ನಿಂಗೇನು ಭಯನೂ ಆಗಲ್ವಾ?
ಆ ರೀತಿ ಎಲ್ಲ ಏನಿಲ್ಲ ಪ್ರದಿ, ಅವತ್ತು ಒಂದಿನ ಚಿರತೆದು ಭಯ ಐತಷ್ಟೇ.
ಒಟ್ಲಿ ಕನ್ಫರ್ಮ್ ಅದು ಚಿರತೆ ಪಾಸಾಗಿದ್ದು?
ಹಾ, ಕನ್ಫರ್ಮ್ ಚಿರತೆನೇ ಅದು.
ಕನ್ಫರ್ಮ್ ಚಿರತೆನೇ ಪಾಸಾಗಿದ್ದು.
ಹ್ಮ್. ಹ್ಮ್.
ಹಾಂ. ಸೊ ನೋಡೋದಲ್ಲ, ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಯಾವುದಾದ್ರೂ ಒಂದು ಹೊಸ ಟಾಪಿಕ್ನೊಂದಿಗೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ tata, bye bye, take care. ಮತ್ತೆ ಸಬ್ಸ್ಕ್ರೈಬ್ ಮಾಡೋದಂತೂ ಮಿಸ್ ಮಾಡಬೇಡ್ರಿ, ಇವಾಗಲೇ ಮಾಡಿಬಿಟ್ರಿ. Okay, bye bye.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.